ಈಗ ನೀವು DC ಅವ್ರ ಹತ್ರ ಡಿಸ್ಕಸ್ ಮಾಡ್ಬೋದಲ್ಲ?
We discussed with
ఉండరా.
Okay
we required unit from so to execute that one also.
okay okay
Along with that, between that, subsequently, one and that third work will be stopped like that.
okay.
So based on that one, we requested DC sir to give order for the work. We are positively we are going with the award on 20.
When you request? ಈಗ ನೀವು ಟೈಮ್ ನಿಮಗೂ ಬಂದಿದೆಯಾ ಲೆಟ್ರು? ಪೊಲೀಸವ್ರಿಗೂ ಬಂದಿದೆಯಾ? ಪೊಲೀಸ್ ಸ್ಟೇಷನ್ಗೂ ಬಂದಿದೆಯಾ Letter?
ಕೊಟ್ಟಿದ್ದೀನಿ. Yesterday we went to the CS.
ಅಲ್ಲಲ್ಲ, ನಮ್ಮ DC ಅವ್ರ ಕಡೆಯಿಂದ ಬಂದಿದೆಯಾ?
ಎಲ್ಲ ಕೊಟ್ಟಿದ್ದೀನಿ ಮೇಡಮ್.
DC ಅವ್ರ ಕಡೆಯಿಂದ ಬಂದಿದೆಯಾ?
ಅಲ್ಲಿಂದ ಬಂದಿದೆ, ಅದೇ ಕಾಪಿ.
ಅದೇ ಕಾಪಿ ಇದೆಯಾ? ಆಯ್ತು, ಈಗ ಇವ್ರದ್ದು ರಿಕ್ವೆಸ್ಟ್ನ ನಾವು DC ಅವ್ರ ಹತ್ರ ಹೋಗಿ ಹೇಳಿ ಸ್ವಲ್ಪ ಕುತ್ಕೊಂಡು ಮಾತಾಡಿ, ನಮ್ಮನ್ನು ಕರೆಸಿ ಕುತ್ಕೊಂಡು ಮಾತಾಡಿ, ನಂತರ ಸ್ಟಾರ್ಟ್ ಮಾಡಿ.
వాళ్ళు చెప్తారా కరెక్ట్గా చెప్పు. మేడం ఏం చెప్పింది? ఆల్రెడీ నేను డీసీ దగ్గర అలా ఇది చేస్తాను, ఆమెకి వర్క్ స్టార్ట్ చేసుకోండి అని చెప్తా ఉండేది.
What
చెప్పు.
First of all, SLO sir has passed the award without any GMC and nothing with NH or any department. Only the horticulture, forest department and the SLU office staff will come and give the award. So based upon that, why JMC is not done? So based upon that, we are going to the at the time formal hours. We are not that is 140 to our RO office data office. In what happened between last year to
Source they are interested. So what we want to consider our appeal also. Okay, once we have the assignment work, so we can sit and meet and we can acquire with farmers cooperation. ಇದು ಇಟ್ಕೊಳ್ಳಿ, DC sir ಹತ್ರ ನೀವು ಮಾತಾಡಿ, ನೀನು ಇಟ್ಕೊಳ್ಳಪ್ಪ.
ಎಲ್ಲಾರು
ಎಲ್ಲರೂ ಫಸ್ಟಿಂದ ಏನೇನು ಪ್ರೋಸೆಸ್ ಆಗಿರ್ಬೋದು ಆಫೀಸ್ ಮಾತಾಡಿ. DC ಅವ್ರ ಹತ್ರ ನಾವು ನೀವು ಕುತ್ಕೊಂಡು ಮಾತಾಡ್ಬಿಡೋಣ. ಒಂದು ಅರ್ಧ ಗಂಟೆ ಮಾತಾಡ್ಬಿಟ್ಟು ಮಾತಾಡೋಣ.
ఏమో ಮಾಡ್ತಾರೋ
This area.
వద్దప్ప మేడం.
ಅಲ್ಲಲ್ಲ, ಇಲ್ಲ ಇಲ್ಲ ಇಲ್ಲ.
Work stop.
ಅವರು ಹೇಳಿ ಮೇಡಮ್, 4 ವರ್ಷದಿಂದ ಇಟ್ಟು ನೀರು ಬಿಟ್ಟು ಇಲ್ಲಿ ರೋಡಲ್ಲಿ ಕೂತ್ಕೊಂಡಿದೀವಿ, ಇಲ್ಲಿ ರೋಡಲ್ಲಿ ಕೂತ್ಕೊಂಡಿದೀವಿ ಮೇಡಮ್. ನಮ್ಮ ಫಲ DC ಅವರು ಆರ್ಡರ್ ಮಾಡಿದ್ದಾರೆ, ತಹಸೀಲ್ದಾರ್ ಎಷ್ಟು ಜನ ಎಲ್ಲರೂ ಬರ್ತಾ ಇದ್ರು ಮೇಡಮ್. ಇಲ್ಲಿ ಹೋರಾಟ ಮಾಡಿದಾಗ ಎಲ್ಲರೂ ಬರ್ತಾ ಇದ್ರು. ಅವ್ರಿಗೆ ಇನ್ನೂ ಕನ್ಕರ ಬರಿಲ್ಲ ಅಂತ ಹೇಳಿದ್ರೆ ನಾವೆಲ್ಲಿ ಮೇಡಮ್ ಹೋಗೋಣ? ನಾವು ಕೇಳ್ತಾ ಇರೋದೇನ್ ಗೊತ್ತಾ, ನಮ್ಗೆ ಹಾಕಿರೋದು ಒಂಥರ ಭಿಕ್ಷೆ ತರ. ಎಷ್ಟು ಹಾಕಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ನೀವು ಬೇಕಾದ್ರೆ ಪರಿಶೀಲನೆ ಮಾಡಿ. ಮಾಲೂರು ಆ ಕಡೆ ಕೊಟ್ಟಿರೋದಕ್ಕನ್ನ ಅವ್ರ ಭೂಮಿ ಪರಿಹಾರ ಕೊಟ್ಟರು, ನಮ್ಮ ಮನ್ಗಡೆ ಪರಿಹಾರ ಬಂದಿದೆ. ಈಗ ಇವರು ಸೈಟ್ ಇಂಜಿನಿಯರ್ ಹೇಳ್ತಾ ಇದ್ದಾರೆ, ನಾನು ಮಾಡ್ತೀನಿ, ನಾನು RO ಆಫೀಸ್ಗೆ ಹೋಗ್ತೀನಿ ಅಂತೇಳಿ. ಅದೇ PD ಬರ್ಬೋದಾಗಿತ್ತಲ್ಲ, PD ಇದುವರೆಗೂ ರೈತರು ಸುಮುಖದಲ್ಲಿ ಕರ್ಸಿಲ್ಲ ಮೇಡಮ್ ಅವರು.
Call your ನಾವು ಈಗ ಫಸ್ಟ್ DC ಅವ್ರ ಹತ್ರ ಮಾತಾಡೋಣ, ನಾಳೆ ಅಥವಾ ನಾಡಿದ್ದು ಒಂದು ಇದು ಮಾಡೋಣ. ಇಲ್ಲ ನೀವಾದರೂ ಡೇಟ್ ಅಲ್ಲ ಬೇಡ, ಇದು 3ನೇ ತಾರೀಕು ಅಷ್ಟೊತ್ತಿಗೆ ಹೋಗೋಣ.
ನಾವು 3ನೇ ತಾರೀಕು ಹಾಕಿದ್ದೀವಿ.
ಈಗ 3ನೇ ತಾರೀಕು ಮಿನಿಸ್ಟರ್ದು PC ಇದೆ ಅನ್ಸುತ್ತೆ, ಕಂದಾಯ ಸಚಿವರದ್ದು PC ಇದೆ. ಅವತ್ತು ಮೋಸ್ಟ್ಲಿ ಡೌಟು, ನಾವು ಮೀಟಿಂಗ್ 4ನೇ ತಾರೀಕು 5ನೇ ತಾರೀಕು.
ಈಗ ಅವ್ರು ಹೇಳ್ತಾ ಇದಾರಲ್ಲ RO office ಅಲ್ಲ, RO ಆಫೀಸ್ಗೆ ಹೋಗ್ತೀನಿ ಅಂತ ಹೇಳ್ತಾರಲ್ಲ, ಅವ್ರಿಗೆ ಎಷ್ಟು ದಿನ ಟೈಮ್ ಬೇಕು ಕೇಳ್ಬಿಡಿ. ನನ್ನ ಗಂಟ ನಾವು ನಿಮ್ಮ ಮಾತಿಗೆ ಗೌರವ ಕೊಟ್ಟು ಪೊಲೀಸ್ ಇಲಾಖೆ ಗಂಟು ನಾವು ರೋಡ್ಗೆ ಬರಲ್ಲ. ಎಷ್ಟು ದಿನ ಬೇಕು ಕೇಳ್ಬಿಡಿ. ಏನಣ್ಣ ಏನಣ್ಣ
I sent the award to the my RO office on 27th, ma'am. So on 30th, 30th, they called me, ma'am, and they asked some because it means that the defense department is the inspector of office, our RO office, and asked that if any supplements award is passed by from our side, we have to fulfill all these conditions like that they are given.
hmm Hmm
So all the evidence are tomorrow I am going to giving to them.
Hmm.
So the tomorrow evening I am going and I am coming on 4th evening. So then I have 100% clarity. The award was passed like that I will tell to them all that. Right?
But they have no clarity. We have clarity, but they have no clarity. Otherwise we have.
ಅವ್ರು ಹೇಳ್ತಾ ಇದ್ದಾರೆ ಮೇಡಮ್, 4ನೇ ತಾರೀಕು ನಾನು ಫೈನಲ್ ಮಾಡ್ತೀನಿ ಅಂತ ಹೇಳ್ತಾರೆ.
ಅದೆಲ್ಲ ಗೊತ್ತಾಯ್ತು. ಈಗ ಅದೇನ್ ಮಾಡ್ತಾರೆ, ನಾವು ಸಮ್ಮುಖದಲ್ಲೇ ಮಾತಾಡ್ಬಿಟ್ಟು ಕ್ಲಿಯರ್.
ಅದೇ ಹೇಳ್ತಾರೆ. ಈಗ ನಮ್ಗೊಂದೇ ಒಂದು ಕ್ಲಾರಿಫಿಕೇಶನ್ ಇದೆ. ಒಂದು, ಇಲ್ಲ ಅವರು DC ಅವರ ಆರ್ಡರ್ನ ತಗೊಂಡು ಕೋರ್ಟ್ಗೆ ಹೋಗ್ತಾರ, ಇಲ್ಲ ನಮ್ಗೆ RO ಹತ್ರ ಮಾತಾಡಿ ನಮ್ಗೆ ಅಮೌಂಟ್ ಕೊಡ್ತಾರ ಕೇಳ್ಬಿಡಿ. ಒಂದು ಡಿಸೈಡ್ ಆಗ್ಬಿಡ್ಲಿ.
ಇಲ್ಲ ನಿಮ್ಮ ಇವ್ರನ್ನು ಅವರು ಬರ್ತಾರೆ ಬಿಡಿ, ಅಲ್ಲೇ ಡಿಸೈಡ್ ಆಗ್ಲಿ ಬಿಡಿ.
ನಾವು ಮುಂದಿನ ಅಲ್ಲ, ಅವರು ಯಾಕೆ ಅವಾಗ ಹೇಳಿದ್ರು 99% ನಾನು ಕೋರ್ಟ್ಗೆ ಹೋಗಲ್ಲ, RO ಹತ್ರ ನಿಮ್ಗೆ pass ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
From my side, I am not recommending them to take this case to the court, ma'am.
ನಾವು PD ಅವ್ರ ಹತ್ರ ಮಾತಾಡ್ಬೇಕು, ಇವರು ಸೈಟ್
99% I want to give the money to them.
ಅವ್ರು ಇದುವರೆಗೂ ಕರ್ಸಲ್ಲ ಮೇಡಮ್ ಅವರು.
ಹ್ಮ್
ನಾವು 10 ಸರಿ ಫೋನ್ ಮಾಡಿದ್ರೆ PD phone ಎತ್ತಲ್ಲ, PD phone ಎತ್ತಲ್ಲ.
ಹ್ಮ್
ನಾವೇ ಹುಡ್ಕೊಂಡು ಹೋಗಿದ್ವಿ. ಕೇಳಿ ಎಷ್ಟು ಜನ ಹೋಗಿ, 2 ಸರಿ ಹೋಗಿದ್ವಿ,
3 ಸಲ.
ಕರ್ಸಲ್ಲ ಮೇಡಮ್. ಅಲ್ಲಿ ಕೆಳಗಡೆ ಇರೋರು ಇಲ್ಲಿ ಯಾರು ಈ ಕಡೆ లేదు ಸಾಹೇಬ್లు ಎಕ್ಕಡ ಪೇಡ್ ಪೋಯಿಂಡರು ಅಂತ ಹೇಳ್ಬಿಟ್ಟು ವಾಪಸ್.
ಹಂಗಿಲ್ಲ, ಅವ್ರು ಸೈಟ್ಗೆ ಹೋಗಿದ್ದಾರೆ, ಇಲ್ಲ ಯಾವ
ನಾವು ಆ ಒಂದು ಪರಿಸ್ಥಿತಿ ಇಲ್ಲ. ಈಗ ಕಿತ್ತೂರು PD ಅವರು ಫೋನ್ ರಿಸೀವ್ ಮಾಡಿಲ್ಲ ಅಂದ್ರೆ ನಮ್ಗೆ ಸಮಸ್ಯೆ ಆಗಿರುತ್ತೆ, ನಾವು ರೋಡ್ಗೆ ಬರ್ತಾ ಇರ್ಲಿಲ್ಲ, ಅವ್ರು ಬರೋದಿಲ್ಲ. ಅದಕ್ಕೋಸ್ಕರ ಪದೇ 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 ನಾವು ರೋಡ್ಗೆ ಬರೋಕ್ಕಾಗಿಲ್ಲ. ನಾವು ಹೇಳ್ತೀವಿ ಕೇಳೋ, ನಾವು ಮತ್ತೆ ಮಾಡೋರು ಮಾತಾಡಿ ಬರಲ್ಲ. ಒಂದು ಫೈನಲ್ ಡಿಸಿಷನ್ ನೀವು ಡೇಟ್ ಒಂದು ಹೇಳ್ಬಿಟ್ರೆ ನಾವು ಅದು ಗಂಟೆ ಇಲ್ಲಿ ಬರೋದಿಲ್ಲ ಖಂಡಿತವಾಗ್ಲೂ.
ಯಾವ ಟೈಮ್ ತಗೊಳ್ತೀರಾ?
Okay. Time, ಯಾವ ಟೈಮ್? To me.
This
ಅಲ್ಲ ಅಲ್ಲ, ನಿಮ್ಮ PD ಅವ್ರ ಹತ್ರ ನೀವು ಕ್ಲಾರಿಫಿಕೇಶನ್ ತಗೊಳಕ್ಕೆ.
On 5th evening I will receive. I will come to my office after 5th.
ಫಿಫ್ತಾ? ಸಿಕ್ಸ್ತ್ವರೆಗೂ ನೋಡೋಣ ತಗೊಳ್ಳಿ. ಸಿಕ್ಸ್ತ್ವರೆಗೂ ಅವ್ರು ಏನು ಕ್ಲಾರಿಟಿ ಕೊಡ್ತಾರೋ ಅದ್ರ ಮೇಲೆ ನಾವು ಅವ್ರ PD ನಾವು ಎಲ್ಲ ಹೋಗಿ DC ಹತ್ರ.
ಇವತ್ತಿಗೆ ಇದು ಸೋಮವಾರ ಗಂಟೆ ಅವ್ರು ಟೈಮ್. ಇವಾಗ ಗುರುವಾರ 3, ಶುಕ್ರವಾರ 4, ಶನಿವಾರ 5, ಭಾನುವಾರ 6, ಸೋಮವಾರ 7.
11. ಹ್ಞೂ.
ಸೋಮವಾರ ಗಂಟೆ ಅವ್ರು ಟೈಮ್ ತಗೊಳ್ಳಿ, ಮಂಡೇ ಗಂಟೆ ತಗೊಳ್ಳಿ. ಮಂಡೇ ಒಳಗಡೆ ನಮಗೆ ಯಾವುದಂತ ಅನ್ನೋದು ಎಸ್ ಆರ್ ನೋ.
ಸೀರಿಯಸ್ ಆಗಿ ತಗೊಳ್ಳಿ.
7ನೇ తారీఖులోగా మాకు ఏం చెప్తారో ఫైనల్లో మేడం దగ్గర వచ్చి డిస్కస్ చేయండి. మా రైతులంతా రావాల్సి ఉంటే వస్తాము, కాకపోతే మాకు క్లియర్ కావాలి, లేకుండా పోతే.